ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ Chikmagalur ವತಿಯಿಂದ ನಮೋ ಯುವ ಚೌಪಾಲ್ ಕುರಿತು ಚರ್ಚೆಯನ್ನು ನಗರದ ಲಕ್ಷ್ಮೀಶ್ ನಗರ ಸಮುದಾಯ ಭವನ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಮಾಜಿ ಸಚಿವರಾದ ಸಿಟಿ ರವಿಯವರು ಮಾತನಾಡಿ, ನರೇಂದ್ರ ಮೋದಿಯವರು ದೇಶ ಕಂಡ ಅತ್ಯುನ್ನತ ಹೆಮ್ಮೆಯ ಪ್ರಧಾನಿ, ಅಲ್ಲದೆ ಪ್ರಪಂಚದಲ್ಲಿ ನಂಬರ್ 1 ಜನನಾಯಕ ಯಾರಾದರೂ ಇದ್ದರೆ ಅದು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಎಂದು ತಿಳಿಸಿದರು.
ಕಣ್ಣಲ್ಲಿ ತುಂಬಿಸ್ಕೊಂಡು ಆನಂದ ಪಟ್ವಿ. ಯಾವ ಸಂದರ್ಭದಲ್ಲಿ ಆನಂದ ಪಟ್ವಿ? ಜನವರಿ 22ನೇ ತಾರೀಕು ಆ ಬಾಲರಾಮನ ಪ್ರತಿಷ್ಠಾಪನೆ ಆಗಿ ಅದರ ಅಲಂಕಾರ ನೋಡಿದಾಗ ನಮಗೊಂದು ಆನಂದ ಆಯಿತು. 1528ರಲ್ಲಿ ಮೀರ್ಬಾಕಿ ಅನ್ನುವಂಥ ಆಕ್ರಮಣಕಾರ, ಇಲ್ಲಿಯವನಲ್ಲ ಅವನು, ಹೊರದೇಶದಿಂದ ಆಕ್ರಮಣಕ್ಕೆ ಬಂದಂಥ ಆಕ್ರಮಣಕಾರ, ಬಾಬರ್ನ ಸೇನಾಧಿಪತಿಯಾಗಿದ್ದಂಥ ಮೀರ್ಬಾಕಿ, ಅವನು ಅಲ್ಲಿದ್ದಂಥ ಭವ್ಯ ರಾಮ ಮಂದಿರವನ್ನು ಒಡೆದು ಅಲ್ಲೊಂದು ಮಸೀದಿಯನ್ನು ಕಟ್ಟಿದ್ದ. ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರ ಆಗಬೇಕು ಅನ್ನೋಂಥ ಕನಸನ್ನ 500 ವರ್ಷಗಳಿಂದ ನಮ್ಮ ಪೂರ್ವಿಕರು ಹೊತ್ತಿದ್ರು, ನಿರಂತರವಾಗಿ ಸಂಘರ್ಷ ಮಾಡಿದ್ರು. ಆ ಸಂಘರ್ಷದ ಸಾಕಾರ ಆಗಿದ್ಯಾವಾಗ? 2024 ಜನವರಿ 22ನೇ ತಾರೀಕು. ಕಾರಣ ಯಾರು? ಅದಕ್ಕಾಗಿ ಮೋದಿ ಬೇಕು, ಅದಕ್ಕಾಗಿ ಮೋದಿ ಬೇಕು. ಜಮ್ಮು ಕಾಶ್ಮೀರದಲ್ಲಿ ನಾವು ನಿತ್ಯ ಸುದ್ದಿ, ಭಯೋತ್ಪಾದಕರ ದಾಳಿ, ಪಂಡಿತರ ಮಾರಣಹೋಮ, ಸರ್ಕಾರಿ ಅಧಿಕಾರಿಗಳ ಅಪಹರಣ, ಸೈನಿಕರ ಮೇಲೆ ಕಲ್ಲೆಸೆತ, ಬಾಂಬ್ ದಾಳಿ, ಇದೇ ಸುದ್ದಿ ಕೇಳ್ತಿದ್ವಲ್ವಾ? ಅವತ್ತು ಅಲ್ಲೇನಾದರೂ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಸುದ್ದಿಯನ್ನು ನಾವು ಕೇಳ್ತಾ ಇದ್ವಾ? ಇವತ್ತು ಆರ್ಟಿಕಲ್ 370 ರದ್ದಾಗಿದೆ, ಭಾರತ್ ಮಾತಾ ಕಿ ಜೈ ಅಂತಕ್ಕಂಥ ಘೋಷಣೆ ಕಾಶ್ಮೀರದಲ್ಲೂ ಕೇಳುತ್ತೆ. ಇತ್ತೀಚೆಗಷ್ಟೇ ಪ್ರಧಾನಮಂತ್ರಿಗಳು ಹೋಗಿ ಬಂದರು, ಒಂದು ದೊಡ್ಡ ರ್ಯಾಲಿ ಆಯಿತು, ಅಲ್ಲಿ ಜನ ಕೂಗಿದ್ದು ಭಾರತ್ ಮಾತಾ ಕಿ ಜೈ, ಹಮ್ ಏಕ್ ಹೇ.
ಪಡಿಸೋದ್ರಲ್ಲಿ ನಾವೆಲ್ಲರೂ ಸಹ ನಮ್ಮ ಪಾತ್ರವನ್ನು ವಹಿಸಿದ್ದೀವಿ. ಈ ಮುಂದಿನ ಚುನಾವಣೆ ಬಹಳ ಮುಖ್ಯವಾದ ಚುನಾವಣೆ. ಯಾಕೆ ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಿಂದ ಏನು ದಣಿವರಿಯದೆ ಈ ದೇಶವನ್ನು ಕಟ್ಟುವಂಥ ಒಂದು ಕೆಲಸದಲ್ಲಿ ದಿನಕ್ಕೆ 18 ಗಂಟೆಗಳ ಕೆಲಸವನ್ನು ಮಾಡಿ ನಮ್ಮೆಲ್ಲರಿಗೂ ಸಹ ಇವತ್ತೊಂದು ಆಶ್ರಯದಾತರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳು ಬರುವ 5 ವರ್ಷಗಳಲ್ಲಿ ಅದು ಮುಂದುವರಿಸಬೇಕು ಮತ್ತು ನಮ್ಮ ದೇಶವನ್ನ ಮತ್ತಷ್ಟು ಉನ್ನತ ಸ್ಥಿತಿಗೆ, ಅಂದ್ರೆ ಈಗ ಏನು ನಮ್ಮ ದೇಶ ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ, ಅದನ್ನು 3ನೇ ಜಾಗತಿಕ ಅತಿದೊಡ್ಡ ರಾಷ್ಟ್ರವನ್ನಾಗಿ ಮಾಡುವುದು ಮತ್ತು ನಮ್ಮ ದೇಶದ ಯುವ ಪೀಳಿಗೆಗೆ ನಮ್ಮ ದೇಶದಲ್ಲೇ ಕೆಲಸ ಸಿಗುವ ಹಾಗೆ ಮಾಡುವಂತ ಒಂದು ಮಹತ್ ಕಾರ್ಯಕ್ಕೆ ಮುಂದಿನ 5 ಅತಿ ಹೆಚ್ಚಿನ ಮತವನ್ನು ಕೊಡುವ ಮುಖಾಂತರ, ಅತಿ ಹೆಚ್ಚಿನ ಅಂದ್ರೆ ನಮ್ಮ ಮಾನ್ಯ ಶಾಸಕರು, ನಮ್ಮ ನಾಯಕರು ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, 51 ರಾಜಕಾರಣದಲ್ಲಿ 51% ಯಾರು ತಗೊಳ್ತಾನೆ ಅವ್ನು ಗೆಲ್ತಾನೆ, 49 ಯಾರು ತಗೊಳ್ತಾನೆ ಅವ್ನು ಸೋಲ್ತಾನೆ ಅಂತೇಳಿ. ಹಾಗಾಗಿ ಇಲ್ಲಿ ನಮ್ಮ ಸುತ್ತಮುತ್ತ ಬರುವಂಥ ಎಲ್ಲ ಬೂತ್ಗಳಲ್ಲಿ ನಾವೆಲ್ಲರೂ ಸಹ 51 ಅಲ್ಲ, ನಾವು 80-85% ಓಟ್ಗಳು BJP ಪರವಾಗಿ, 100 ಓಟ್ ಆದರೆ ಅದರಲ್ಲಿ 80ರಿಂದ 85 ಓಟು BJP ಪರವಾಗಿ ಬರಬೇಕು. ಇವತ್ತು ಇಡೀ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳಲ್ಲಿ ನಮ್ಮ ವಿರೋಧಿಗಳು ಸಹ ಹೊಗಳ್ತಾ ಇದ್ದಾರೆ. ನಮ್ಮೆಲ್ರಿಗೂ ಗೊತ್ತಿದೆ, ನಮ್ಮ ವಿರೋಧಿಗಳು ಹೊಗಳ್ತಾ ಇದ್ದಾರೆ. ಅಂದರೆ ನಾವು ಇವತ್ತು ಚುನಾವಣೆಯಲ್ಲಿ ಮತದಾನ ಮಾಡಲಿಕ್ಕೆ ತಯಾರಾಗಿದ್ವಿ ಅಂತ. ನಾವುಗಳೇನು ಮಾಡಬೇಕು, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಹಲವಾರು ಜನೋಪಯೋಗಿ ಯೋಜನೆಗಳೇನಿದೆ ಅದನ್ನು ಅವರವ್ರ ಮನೆಗಳಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡಬೇಕು.
ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್, ನಗರ ಮಂಡಲ ಅಧ್ಯಕ್ಷರಾದ ಪುಷ್ಪರಾಜ್, ಮಾಜಿ ನಗರಸಭಾ ಅಧ್ಯಕ್ಷರಾದ ಮುತ್ತಯ್ಯ, ನಗರಸಭಾ ಸದಸ್ಯರಾದ ಉಮಾಕೃಷ್ಣಪ್ಪ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.